ಬನ್ನಪ್ಪ, ಬನ್ನಪ್ಪ ಬಾರೋ, ಬಾಪ ಇಲ್ಲಿ ಬಾ.
ಅಲ್ಲ, ಭಾರಿ ಹೆಲ್ಪ್ ಮಾಡಿರಿ ಏನು.
ಹಾ,
ಅದಕ್ಕೆ.
ಹೋಗಾಗ ಬರಾಗ ಅನ್ನದಾನ ಪ್ರಭುವೇ ಅವನ.
ಸೀದಾ
ಇರ್ಲಿ.
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ. ನಾವು ಎರಡು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ಮೂರರಿಂದ ಯಾದಗಿರಿಯಿಂದ ಸುಭಾಷ್ ಸ್ವಾಮಿಯ ಗುರು ಗುರುಸ್ವಾಮಿಯ ನೇತೃತ್ವದಲ್ಲಿ ಯಾದಗಿರಿಯಿಂದ ಶಬರಿಮಲೆವರೆಗೆ ಪಾದಯಾತ್ರೆ ಹೋಗಿದ್ದೆವು. ಆ ಸಮಯದಲ್ಲಿ ನಮಗೆ ಯಾವ ತೊಂದರೆಯೂ ಆಗಿಲ್ಲ, ಯಾವ ಕಷ್ಟ ನಷ್ಟವೂ ಆಗಿಲ್ಲ. ಸ್ವಾಮಿಯ ಕೃಪೆಯಿಂದ ಯಶಸ್ವಿ ಆದ ಪ್ರಯುಕ್ತ ಈ ನಮ್ಮ ಅಯ್ಯಪ್ಪ ಸ್ವಾಮಿ ವತಿಯಿಂದ ಈ ಎಲ್ಲ ಸನ್ಮಾನ ಮಾಡಿದ್ದಾರೆ.
ಫಸ್ಟ್ ಟೈಮ್ ಮಾಡಿದ್ರೆ ಪಾದಯಾತ್ರೆ?
ಅಲ್ಲಿನೂ ಶಬ
ಫಸ್ಟ್ ಟೈಮ್ ಪಾದಯಾತ್ರೆ
ಹಾಂ, ಪ್ರಥಮ ಪಾದಯಾತ್ರೆ ಅಲ್ಲಿ ಶಬ ಯಾದಗಿರಿಯಿಂದ ಒಂದು ಸಾವಿರ ಎರಡುನೂರು ಕಿಲೋಮೀಟ್ರು.
ಯಾದಗಿರಿಯಿಂದ? ಯಾರು?
ಆದ್ರೆ ಒಂದುನೂರು ಕಿಲೋಮೀಟ್ರ್ ಕಡಿಮೆ ಆಯಿತು. ಶಾರ್ಟ್ ಕಟ್ ಹೋಗಿದ್ವಿ, ಆ ಪ್ರಯುಕ್ತ ಹೋಗಿದ್ವಿ. ಯಾರಿಂದ ಯಾವ ತೊಂದರೆ ಆಗಿಲ್ಲ. ಒಟ್ಟು ಹದಿನಾರು ಮಂದಿ, ಎರಡು ಜನ ಇವರು ಸಿವಿಲ್ ಜನ ಇಬ್ಬರು, ಒಬ್ಬರು ಚಾಲಕರು ಬಸವರಾಜ್ ಅಂತ, ಇನ್ನೊಬ್ಬರು ಬನ್ನಪ್ಪ ಬ
ಹದಿನಾರು ಸಾವಿರ ಸಾಹೇಬ್ ನೋಡಲ್ಲ
ಬನ್ನಪ್ಪ ಗೌಡ ಅಂತ ಯಾದಗಿರಿಯಿಂದ ಅವರು ನಮ್ಮ ಕೂಡನೇ ಸೇವಾ ಯಾತ್ರೆ ಯಾತ್ರೆಯಾಗಿ ಬಂದಿದ್ದರು. ಎಲ್ಲರೂ ಕುಶಲವಾಗಿ ಹೋಗಿ ಕುಶಲದಿಂದ ಬಂದಿದ್ದಾರೆ. ಇದೆ ಸ್ವಾಮಿ ದರ್ಶನ ನಮಗೆ ಏಳನೇ ಏಳನೇ ತಾರೀಕಾಗಿತ್ತು.
ದರ್ಶನ ಯಾವಾಗಾಯ್ತು? ಏಳನೇ ತಾರೀಕು.
ನಾವು ನಲವತ್ತೊಂದು ದಿನ ಬಂದು ಪ್ರಕಟಿಸಿದ್ದೆವು. ಆದರೆ ಮೂವತ್ತೇಳು ದಿನಕ್ಕೆ ನಮಗೆ ಸ್ವಾಮಿಯ ದರ್ಶನವಾಯಿತು.
ಹ್ಞೂ.
ಜಾತಿ ಜ್ಯೋತಿ ದರ್ಶನ ಮಾಡಿ ಬರಬೇಕೆಂಬ ಉದ್ದೇಶದಿಂದ ನಾವು ಅಲ್ಲೇ ಉಳಿದು ಜ್ಯೋತಿ ನೋಡಿ ಯಾದಗಿರಿಗೆ ಮರಳಿ ಬಂದಿದ್ದೇವೆ.
ಉದ್ದೇಶದಿಂದ.
ಹದಿನೆಂಟನೇ ತಾರೀಕು ಬಂದು ಬಂದಿದ್ದೇವೆ.
ಶರಣಮಯ್ಯಪ್ಪ. ಎಲ್ಲ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಮತ್ತು ಅಯ್ಯಪ್ಪನ ಭಕ್ತಾದಿಗಳಲ್ಲಿ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಕಾರಣ, ನಾನು ಶಬರಿಮಲೆ ಯಾತ್ರೆ ಮಾಡಿಕೊಳ್ಳಬೇಕಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ಅದು ಪ್ರಪ್ರಥಮ ಬಾರಿಗೆ ಆಗಿರೋದ್ರಿಂದ ಎಲ್ಲರೂ ಭಾಳ ಆನಂದ ವ್ಯಕ್ತಪಡಿಸಿದರು. ಬಟ್ ನನಗೆ ಹೋಗ್ಬೇಕನ್ನೋ ಒಂದು ಉದ್ದೇಶ ಇರೋದ್ರಿಂದ ಎಲ್ಲರಿಗೂ ಹೇಳಿದೆ ನಾನು. ಕೆಲವೊಬ್ಬರು ಬಂದರು ಅದರಲ್ಲಿ, ಬಸವರಾಜ ಪಾಣಿ ಗುರುಸ್ವಾಮಿ ಆಗಲಿ, ಆಮೇಲೆ ವೆಂಕಟೇಶ್ ಸ್ವಾಮಿ, ಮಹೇಶ್ ಸ್ವಾಮಿ, ಆಮೇಲೆ ಲೋಕೇಶ್ ಬಸ್ಸು ಅಂತ ಬಂದಿರೋರು. ಭೀಮಳ್ಳಿಯಿಂದ ಎಂಟು ಜನ ಬಂದಿದ್ದರು ಒಟ್ಟು. ಮತ್ತು ದೇವದುರ್ಲಿಂದ ನಾಲ್ಕು ಜನ ಬಂದಿದ್ದರು. ಮತ್ತು ಒಬ್ಬರು ದೋರಳಿಂದ ಒಬ್ಬರು ಬಂದರು. ನಾವು ಅಂದರೆ ನಾವು ಹೋಗ್ ಹೋಗುವಾಗ ದಾರಿ ಮಧ್ಯದಲ್ಲೇ ಬಂದರು ಅವರು. ಅಂದರೆ ಬ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರು, ಸ್ಟಾರ್ಟ್ ಮಾಡೋದು. ಬಟ್ ಫೋನ್ ಮಾಡಿ ಹೇಳಿದ್ರು ಅವರು, ನಾವು ಬರ್ತೀವಿ ಅಂತ ಹೇಳಿದ್ರು. ದೋರಳಿಂದ ಒಬ್ಬರು ಬಂದಿದ್ದರು. ನಮ್ಮ ಸುರ್ಪುರ್ಲಿಂದ ಅಂತ ಮಹೇಶ್ ಬಂದಿದ್ದ.
ಒಟ್ಟು ಎಂಟು ಎಂಟು ಜನ ಭೀಮನಹಳ್ಳಿ, ಆಮೇಲೆ ದೇವದುರ್ಗದವ್ರು ನಾಲ್ಕು ಜನ, ಸುರ್ಪುರದವ್ರು ಒಬ್ಬರು, ಮತ್ತು ದೋರ್ನಹಳ್ಳಿಯವ್ರೊಬ್ಬರು, ನಾನು ನಾನು ಮತ್ತು ಗುರುಸ್ವಾಮಿ ಇಬ್ಬರು ಯಾದಗಿರಿಯಿಂದ ಒಟ್ಟು ಹದಿನಾರು ಜನ ಹೋಗಿದ್ವಿ. ನಮ್ಮ ಜೊತೆಗೆ ಒಂದು ವೆಹಿಕಲ್ ಇತ್ತು. ಆ ವೆಹಿಕಲ್ನಲ್ಲಿ ನಮ್ಮ ಬಸವರಾಜ್ ಬನ್ನಪ್ಪ ಯಪ್ಪ ಈ ಕಡೆ ಬನ್ನಪ್ಪ ಸ್ವಾಮಿ ಕೊಲ್ಲೂರವರು ಬಂದಿದ್ದರು ಮತ್ತು ವಾಹನ ಚಾಲಕರಿದ್ದರು. ನಾವು ಎರಡನೇ ತಾರೀಕು ಡಿಸೆಂಬರ್ನಲ್ಲಿ ಪ್ರಾರಂಭ ಮಾಡಿದ್ವಿ. ಮೂವತ್ತೇಳು ದಿನ ನಮ್ಮದು ಆ್ಯಕ್ಚುಲಿ ಇರೋದು ನಲವತ್ತೊಂದು ನಲವತ್ತೈದು ದಿವಸ ಇತ್ತು. ಮೂವತ್ತೇಳು ದಿನಕ್ಕೆ ನಾವು ಶಬರಿಮಲೆ ಯಾತ್ರೆ ಸಂಪೂರ್ಣ ಮುಗಿಸಿಕೊಂಡು ಜನವರಿ ಏಳನೇ ತಾರೀಕು ಸಾಯಂಕಾಲ ಏಳು ಮೂವತ್ತಕ್ಕೆ ನಮ್ಮ ದರ್ಶನ ಆಯಿತು.
ವಾಯ ಯಾವ್ದ್ಯಾವುದು?
ನಾವು ಫಸ್ಟ್ ಇಲ್ಲಿಂದ ಹೋದದ್ದು ಮಂತ್ರಾಲಯ, ರಾಯಚೂರು, ಮಂತ್ರಾಲಯ, ಎಮ್ಮಿಗನೂರು, ಗುತ್ತಿ, ಅನಂತಪುರ, ಚಿಕ್ಕಬಳ್ಳಾಪುರ, ಆಮೇಲೆ ದೇವನಹಳ್ಳಿ, ದೇವನಹಳ್ಳಿ ನಂತರ ಬೂದಿಗೆರೆ ಕ್ರಾಸು ಬೆಂಗಳೂರಲ್ಲಿ, ಸರ್ಜಾಪುರ ಮುಖಾಂತರ ಹೊಸೂರು ತಮಿಳ್ನಾಡಿಗೆ ಎಂಟ್ರಿ ಮಾಡಿದ್ವಿ. ಹೊಸೂರು ನಂತರ ರಾಯಕೋಟೆ, ಧರ್ಮಪುರಿ, ಆಮೇಲೆ ಸೇಲಂ ಬೈಪಾಸ್ ರೋಡಲ್ಲೇ ಜ ಹೆಚ್ಚು ಹೋದ್ವಿ, ಸೇಲಂ ಹೋಗಿಲ್ಲ. ಮುಂದೆ ಕೊಯಮತ್ತೂರು ಬೈಪಾಸೇ ಹೋದ್ವಿ. ಆಲ್ಮೋಸ್ಟ್ ಆಗಿ ನಾವು ಓದಿದ್ದೆಲ್ಲ ಸ್ವಲ್ಪ ಒಳಗಡೆ ಇರೋ ರೂಟ್ನಲ್ಲಿ ಹೋಗಿರೋದ್ರಿಂದ ಆ್ಯಕ್ಚುಲಿ ಹನ್ನೆರಡು ನೂರು ಕಿಲೋಮೀಟ್ರ್ ಆಗಬೇಕಾಗಿತ್ತು. ಬಟ್ ನಮ್ಮ ಒಂದು ಇದರಿಂದ ಪ್ರಯತ್ನ ಅಥವಾ ಮತ್ತು ಅಯ್ಯಪ್ಪನ ಆಶೀರ್ವಾದದಿಂದ, ನಮ್ಮ ಪ್ರಯತ್ನ ಅನ್ನೋದಕ್ಕಿಂತ ದೇವರ ಆಶೀರ್ವಾದ, ಸ- ಶಬರಿಮಲೆ ಅಯ್ಯಪ್ಪ ಸ್ವಾಮಿ ನಮ್ಮನ್ನು ಒಂದು ಆಶೀರ್ವಾದ ನಮ್ಮ ಮಾಡಿದಾರೆ ಅಂತ ಒಂದು ನಮ್ಮ ಭಾವನೆಯಿಂದ ನಾವು ಅಯ್ಯಪ್ಪನ ಕೃತಜ್ಞರಾಗಿದ್ದೀವಿ. ಮಗದ ಏಳನೇ ತಾರೀಕು ಮುಟ್ಟಿದ್ರಿಂದ ಜ್ಯೋತಿ ನೋಡೋಕೆ ಒಂದು ವಾರ ಸಮಯ ಇತ್ತು. ಏಳನೇ ತಾರೀಕಿನಿಂದ ಹದಿನಾಲ್ಕು ತಾರೀಕುವರೆಗೂ ನಾವು ಅಲ್ಲೇ ಅಯ್ಯಪ್ಪನಲ್ಲೇ ವಸತಿ ಮಾಡಿದ್ವಿ. ಯಾವಾಗಲೂ ನಮಗೆ ಪ್ರಾಬ್ಲಮ್ ಆಗ್ತಾಯಿತ್ತು. ಬಟ್ ಆದ್ರೂ ಈ ವರ್ಷ ನಾವು ಪಾದಯಾತ್ರೆ ಹೋಗಿರೋದ್ರಿಂದ ಏನೋ ಗೊತ್ತಿಲ್ಲ, ಅಯ್ಯಪ್ಪ ನಮಗೆಲ್ಲನೂ ಆಶೀರ್ವಾದ ಚೆನ್ನಾಗಿ ಮಾಡಿದಾನೆ, ದರ್ಶನ ಆಯಿತು. ಮತ್ತು ಅಯ್ಯಪ್ಪನಲ್ಲಿ ನಾವು ಒಂದು ವಾರ ರೆಸ್ಟ್ ಮಾಡಿದ್ರಿಂದ ನಮ್ಮ ಕಾಲು ಎಲ್ಲ ಬೇನೆ ಕಡಿಮೆ ಆಗಿಬಿಟ್ವು. ಎಲ್ಲರೂ ಫ್ರೀಯಾಗಿ ಮತ್ತೆ ನಿ- ಆನಂದದಿಂದ ಶಬರಿಮಲೆಯಿಂದ ಪಂಪ ಕೆಳೆದು ನಿಧಾನವಾಗಿ ಆರಾಮಾಗಿ ಬಂದೀವಿ. ಎಲ್ಲರಿಗೂ ಧನ್ಯವಾದಗಳು ಸ್ವಾಮಿ. ಈ ಸೇವೆ ಮಾಡಿರ್ತಕ್ಕಂಥ ಎಲ್ಲ ಸ್ವಾಮಿಗಳಿಗೂ ಧನ್ಯ ಧನ್ಯ ಧನ್ಯವಾದಗಳು ಸ್ವಾಮಿ. ಸ್ವಾಮಿ.